ಹಲೋ ಸ್ನೇಹಿತರಿಗೆ ಎಲ್ಲರೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ Yashina washing machine ತಗೊಳ್ಳೋದಕ್ಕೆ ಸೊ ನಮ್ಮ ಮೂರು ಗ್ರಾಹಕರು ಬಂದಿರ್ತಾರೆ. ಸೊ ಬನ್ನಿ, ಅವ್ರನ್ನೇ ಕೇಳೋಣ ಅವ್ರು ಎಲ್ಲಿಂದ ಬಂದಿರ್ತಾರೆ ಅಂತ. ಸರ್, ಎಲ್ಲಿಂದ ಬಂದಿರೋದು ನೀವು?
ತಿರುಮಲಾಪುರ.
ಯಾವ್ದು ಸರ್?
ತಿರುಮಲಾಪುರ.
ತಿರುಮಲಾಪುರ, ಮಾಗಡಿ ತಾಲೂಕು ತಿರುಮಲಾಪುರದಿಂದ ಬಂದಿದ್ದೀರಾ. ಸರ್, ಹೇಗೆ ಗೊತ್ತಾಯ್ತು ನಮ್ಮ Yashina washing machine ನಿಮ್ಗೆ?
Washing machine.
ಹಾ, ಹೇಗೆ ಗೊತ್ತಾಯ್ತು ಸರ್ ನಿಮ್ಗೆ? ಯಾರು ಹೇಳಿದ್ದು?
ನಮ್ಮ ಹುಡುಗನೇ ಹೇಳ್ದ.
ಓಕೆ.
ಹಂಗಾಗಿ ಬಂದ್ವಿ.
ಓ, ನಿಮ್ಮ ಹುಡುಗ ಹೇಳಿದ್ದಕ್ಕೆ ಬಂತು ಅಂತೀರಾ. ಸರ್, ನಿಮ್ಗೆ ಗೊತ್ತಾಯ್ತು ಸರ್?
ನಮ್ಮ ಫ್ರೆಂಡ್ ಸ್ನೇಹಿತ ಚಿದಾನಂದ್ ಅಂತ ಹೇಳಿದ್ರು, ನಾವು ಬಂದ ತಗೊಂಡು ಹೋಗ್ತೀವಿ.
ಓ, ಚಿದಾನಂದ ಹೇಳಿದ್ದಕ್ಕೆ ನೀವು ಬಂದು ತಗೊಂತಾ ಇದ್ದೀರಾ. ಸೊ ಈಗ ಆಲ್ರೆಡಿ ಅವರೇ ತಗೊಂಡು 3 ವರ್ಷ ಆಗಿತ್ತು.
ಆಗಿದ್ದೆ, ಅವ್ರ ಹತ್ರ ನೋಡಿದ್ದು.
ಓಕೆ.
ಮತ್ತೆ ಮನೆಗೆ ತುಂಬಾ ಯೂಸ್ ಆಗುತ್ತೆ ಅನಿಸ್ತು.
ಓಕೆ.
ಅದರಿಂದ ತಗೊಂಡೋಗೋಣ ಅಂತ ಬಂದ್ವಿ.
ಓಕೆ ಸರ್, ಈಗ ನಾರ್ಮಲ್ ವಾಷಿಂಗ್ ಮಿಷಿನ್ ಇದಕ್ಕೂ ಏನ್ ಡಿಫ್ರೆನ್ಸ್ ನೋಡಿದ್ರಿ ನೀವು?
ಚೆನ್ನಾಗಿ ಕೊಳೆ ಎಲ್ಲ ಹೋಗುತ್ತೆ.
ಓಕೆ.
ಈಸಿ ಹ್ಯಾಂಡಲ್ ಮಾಡಬಹುದು.
ಖಂಡಿತ ಸರ್.
ಅದು ಗೊತ್ತಾಗ್ದಲೇ ಇರೋರು ಅದು ಆಪರೇಟ್ ಮಾಡಕ್ ಕಷ್ಟ.
ಹೌದು ಸರ್, ಹೌದು.
ಈಸಿ ಇರುತ್ತೆ.
ಹಾ, ಹಾ, ಹಾ.
ಅದರಿಂದ ನಾವು ರೆಫರ್ ಮಾಡ್ತೀವಿ, ತಗೋಬಹುದು.
ಖಂಡಿತ ಸರ್. ಪ್ರತಿಯೊಬ್ರು ಹಳ್ಳಿ ರೈತರು ಯೂಸ್ ಮಾಡ್ಬೋದಲ್ಲ ಸರ್?
ಖಂಡಿತ, ಎಲ್ಲರೂ ಯೂಸ್ ಮಾಡ್ಬೋದು.
ಎಲ್ಲರೂ ಯೂಸ್ ಮಾಡ್ಬೋದು. ಈಗ ಅದಕ್ಕೆಲ್ಲ ಆದ್ರೆ ಓವರ್ ಟ್ಯಾಂಕ್ ಎಲ್ಲ
ಟ್ಯಾಂಕ್ ಬೇಕು, ನೀರ್ ಸಪ್ಲೈ ಬೇಕು, ಮತ್ತೆ ಔಟಿಂಗ್ ಬೇಕು.
ಹೌದು ಸರ್.
ಇದಕ್ಕೆಲ್ಲ ಅಷ್ಟು ರಿಸ್ಕ್ ಇರಲ್ಲ.
ಹೌದು.
ಎಲ್ಲ ಒಂದು ಪ್ಲಗ್ ಇದ್ರೆ ಸಾಕು, ಮಾಡ್ಬೋದು ಇದ್ರಲ್ಲಿ.
ಖಂಡಿತ ಸರ್. ಎಲ್ಲಿಗೆ ಬೇಕಾದ್ರೆ ಕ್ಯಾರಿ ಮಾಡ್ಬೋದು. ಈಗ ಮನೇಲಿ ವಯಸ್ಸಾದವ್ರು ಇರ್ತಾರೆ, ಸೊ ಅವ್ರ ಕೈಯಲ್ಲ ಎತ್ತಕ್ಕಾಗಲ್ಲ. ಸೊ ಇದಾದ್ರೆ ಆರಾಮಾಗಿ ನಿಮ್ಗೆ ಹ್ಯಾಂಡಲಿಂಗ್ ಮಾಡ್ಬೋದಲ್ಲ ಸರ್? ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ. ಸೊ ಬನ್ನಿ ತಗೊಂಡಿದ್ರೆ. ಸರ್, ನಿಮ್ಗೆ ಗೊತ್ತಾಯ್ತು ಮಿಷಿನು?
ನಮ್ಮ ಹಿಂಗೆ ಫ್ರೆಂಡ್ ಹೇಳಿದ್ರು.
ಓಕೆ.
ಬರೀ ಐತೆ ತಗೊಂಡೋಗಿದಿ ಅಂತ.
Okay sir.
ಅದಕ್ಕೋಸ್ಕರ ನಾವು ಬೇಕಾಯ್ತು, ವಯಸ್ಸಾದವರಲ್ಲ, ಅದಕ್ಕೆ ತಗೊಳೋಣ ಅಂತ ನಾವು ಬಂದಿದ್ದಲ್ಲಿ.
ಖಂಡಿತ ಸರ್. ಈಗ ನಿಮ್ಮ ತಂದೆ ತಾಯಿಗೆ ನೀವು ತಗೊಂಡೋಗ್ತಾ ಇದ್ದೀರಾ ಅಲ್ವಾ ಸರ್? ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಗ್ರಾಹಕರೇ ನಮ್ಮ ಗೋಡನ್ ಹತ್ರ ಬಂದು ಮೂರು ವಾಷಿಂಗ್ ಮಿಷಿನ್ ನ ತಗೊಂಡೋಗ್ತಾ ಇದ್ದಾರೆ. ಒಂದು ಸ್ಟೀಲು, ಎರಡು ಫೈಬರ್ ಅನ್ನು. ಸೊ ನಿಮಗೂ ಬೇಕಾದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು. ನಮ್ಮ ನಂಬರ್ ಬಂದು ಕೆಳಗಡೆ ಕೊಟ್ಟಿರ್ತೀವಿ, 7277788833 ಹಾಗೂ 7760088555 ಗೆ ಕರೆ ಮಾಡಿದ್ರೆ all over Karnataka home delivery ಕೊಡಲಾಗುತ್ತದೆ. ಧನ್ಯವಾದಗಳು.